ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಶ್ರುತಿ, ನಿಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಶನಿವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ತುಂಬ ದಿನಗಳೇ ಆಗಿತ್ತು. ಅದಕ್ಕೆ ಇವತ್ತು ಶನಿವಾರ ಆಗಿರೋದ್ರಿಂದ ಬೇಗ ಎಲ್ಲ ಕೆಲಸಗಳನ್ನೂ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಬೇಗ ಬೇಗ ಎಲ್ಲ ಕೆಲಸಗಳನ್ನೂ ಮಾಡ್ತಾಯಿದ್ದೀನಿ. ಸ್ಕೂಲಿದ್ದಾಗಂತೂ ನನ್ನ ಮಗಳನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ ಶನಿವಾರ ಟೈಮು. ಇವಾಗ ರಜೆ ಇರೋದ್ರಿಂದ ಹೋಗ್ಬಿಟ್ಟು ಬರೋಣ, ತುಂಬ ದಿನ ಆಗಿತ್ತಲ್ವ ಹೋಗ್ಬಿಟ್ಟು ಅಂತ ಇವಾಗೆಲ್ಲ ಕೆಲಸನೂ ಮುಗಿಸಿ ಅವಳು ನಾನು ಇಬ್ಬರು ಹೊರಟಿದ್ದೀವಿ. ಇವಾಗ ಇವಾಗಿರೋ ಬಿಸಿಲಲ್ಲಂತೂ ಹೊರಗಡೆ ಎಲ್ಲೋಗೋಕ್ಕೂ ಆಗೋದೇ ಇಲ್ಲ, ಕಣ್ಬಿಡೋಕ್ಕೆ ಆಗಲ್ಲ, ಅಷ್ಟು ಬಿಸಿಲು ಬರ್ತಾ ಇರುತ್ತೆ. ಇನ್ನೂ ಟೈಮ್ ಎಂಟೂವರೆ ಆಗಿದೆ ಅಷ್ಟೇ, ಎಷ್ಟು ಬಿಸಿಲಿದೆ ಅಂತ ನೀವೇ ನೋಡಿ. ಮನೆ ಒಳಗಡೆಗೆ ಹಾಗೆ ಡೈರೆಕ್ಟಾಗೇ ಬಂದಂಗೆ ಅನಿಸುತ್ತೆ ಬಿಸಿಲು, ಅಷ್ಟು ಬಿಸಿಲಿದೆ. ಬೇಗ ಬೇಗ ಹೋಗ್ಬಿಟ್ಟು ಬರೋಣ ಅಂತ ಹೇಳಿಬಿಟ್ಟು ಸ್ನಾನ ಪೂಜೆ ಎಲ್ಲ ಮುಗಿಸಿ ಹೊರಟಿದ್ವಿ. ಬಂದು ತಿಂಡಿ ತಿನ್ನೋಣ ಅಂತ ಹೇಳಿಬಿಟ್ಟು. ದೇವಸ್ಥಾನ ಇರೋದು ನಮ್ಮ ಮನೆಗೆ ಹತ್ರನೇ, ಒಂದು ಐದು ನಿಮಿಷ ಅಷ್ಟೇ ನಡ್ಕೊಂಡು ಬಂದರೆ, ನಾವು ಗಾಡಿನಲ್ಲಿ ಬಂದರೆ ಒಂದು ಎರಡು ನಿಮಿಷ ಆಗುತ್ತೆ ಅಷ್ಟೇ. ಇವಾಗ ಹೊರ್ಗಡೆ ಎಳ್ಬತ್ತಿ ಎಲ್ಲ ಹಚ್ಚಿ ದೇವಸ್ಥಾನದೊಳಗಡೆ ಹೋಗ್ತೀವಿ. ತುಂಬ ದಿನ ಆಗಿತ್ತು ಅಂತಲೇ ಹೇಳ್ಬೋದು, ಎಷ್ಟೋ ತಿಂಗಳುಗಳಾಗಿತ್ತು ದೇವಸ್ಥಾನಕ್ಕೆ ಬಂದು, ಶನಿ ಮಹಾತ್ಮನ ದೇವಸ್ಥಾನಕ್ಕೆ. ದೇವಸ್ಥಾನದಿಂದ ಬಂದು ತಿಂಡಿ ತಿಂದೆಲ್ಲ ರೆಡಿಯಾಗಿ ಅವಳು ನಾನು ಇಬ್ಬರೂ ಬಟ್ಟೆ ತೊಗೊಳೋದಕ್ಕೆ ಅಂತ ಹೊರಟಿದ್ದೀವಿ. ಬಟ್ಟೆ ಎಲ್ಲ ತೊಗೊಂಡು ಮನೆ ಕಡೆ ಬರುವಾಗ ದಾರಿನಲ್ಲಿ ತಾಟಿ ನಿಂಗು ಮಾರ್ತಾಯಿದ್ರು, ಅದನ್ನು ಕೂಡ ಮನೆಗೆ ತೊಗೊಂಡು ಬಂದ್ವಿ. ಇವಳಂತೂ ಹೆಂಗೆ ಮಾಡ್ತಾಳೆ ಅಂದರೆ, ಹಸುದ ಎಮ್ಮೆ ಎಲ್ಲ ಏನು ಮಾಡ್ತವೆ, ಹುಲ್ಲು ನೋಡಿದ ತಕ್ಷಣ ಅಲ್ಲೇ ನಿಂತ್ಬಿಡ್ತವೆ ನೋಡಿ ಮೇಯೋದಕ್ಕೆ. ಹಾಗೆ ಇವಳು ದಾರಿನಲ್ಲಿ ಎಳ್ನೀರು ಸಿಗಲಿ, ಈ ಥರ ತಾಟಿ ನಿಂಗು ಸಿಗಲಿ, ಜ್ಯೂಸ್ ಅಂಗಡಿ ಸಿಗಲಿ, ಐಸ್ ಕ್ರೀಮ್ ಅಂಗಡಿ ಸಿಗಲಿ, ಅಲ್ಲೇ ನಿಂತೇ ಬಿಡ್ತಾಳೆ, ಅಮ್ಮ ಬೇಕು ಅಮ್ಮ ಬೇಕು ಅಂತ ಅಷ್ಟು ಹಿಂಸೆ ಕೊಡ್ತಾ ಇರ್ತಾಳೆ. ತಾಟಿ ನಿಂಗಂತೂ ಯಾವಾಗ ಕಂಡ್ರೂ ಇವಳಿಗೆ ಕೊಡಿಸ್ಲೇಬೇಕು. ಅದನ್ನು ಕೊಡಿಸ್ಕೊಂಡು ಇವಾಗ ಮನೆಗೆ ಬಂದಿದ್ದೀವಿ. ಇದೇ ಡ್ರೆಸ್ ಅವಳಿಗೆ ತೊಗೊಂಡು ಬಂದಿದ್ದು, ತುಂಬ ಹುಡುಕಿದ ಡ್ರೆಸ್ನ ಇದನ್ನು ತೊಗೊಂಡು ಬಂದಿರ್ತೀನಿ. ಅವಳು ಹೈಟ್ ಇರೋದ್ರಿಂದ ಅವಳು ಹೈಟ್ಗೆ ಡ್ರೆಸ್ಸು ಸಿಗ್ತಿರ್ಲಿಲ್ಲ, ಈ ಥರ ಗೌನ್ಸ್ಗಳು ಜಾಸ್ತಿ. ತುಂಬ ಅಂಗಡಿಗಳಲ್ಲೆಲ್ಲ ಹುಡುಕಿ ಒಂದು ಅಂಗಡೀಲಿ ಸಿಕ್ತು ಇದು ಗೌನ್, ಇದು ಫುಲ್ ಗೌನು ತೊಗೊಂಡು ಬಂದಿದ್ದೀನಿ. ಅವಳಿಗೆ ತೊಗೊಂಡು ಆಮೇಲೆ ನನಗೂ ಒಂದು ಜೊತೆ ಬಟ್ಟೆ ತೊಗೊಂಡು ಬಂದಿದ್ದೀನಿ. ಇದೆರಡು ಬಟ್ಟೆ ಏನಕ್ಕೆ ಇವಾಗ ತೊಗೊಂಡಿರೋದು ಅಂದರೆ, ನಮ್ಮೂರಲ್ಲಿ ಹಬ್ಬ ಇದೆ, ಅಂದರೆ ನಮ್ಮ ಅಮ್ಮನ ಮನೆಯಲ್ಲಿ ಮುಂದಿನ ತಿಂಗಳ ಹಬ್ಬ ಇದೆ. ಪ್ರತಿ ವರ್ಷ ಊರ ಹಬ್ಬಕ್ಕೆ ಅವರು ಹೆಣ್ಮಕ್ಳಿಗೆ ಬಟ್ಟೆ ಕೊಡಿಸ್ತಾರೆ, ಅದಕ್ಕೋಸ್ಕರ ನನಗೆ ಕೊಡಿಸ್ತಾರಲ್ವ, ನನ್ನ ಜೊತೆ ನನ್ನ ಮಗಳಿಗೂ ಕೊಡಿಸ್ತಾರೆ, ಇಬ್ರಿಗೂ ಹೊಸ ಬಟ್ಟೆ ಕೊಡಿಸ್ತಾರೆ ಪ್ರತಿ ವರ್ಷವೂ ಹಾಗೇನೆ. ಅದಕ್ಕೋಸ್ಕರ ಅವಳಿಗೆ ನನಗೆ ಇಬ್ರಿಗೂ ಬಟ್ಟೆ ತೊಗೊಂಡು ಬಂದಿದ್ದೀನಿ. ನಿರೀಕ್ಷನ್ಗೆ ಹಬ್ಬಕ್ಕೆ ಅಂತ ಲಾಂಗ್ ಗೌನ್ ತೊಗೊಳ್ಳೋ ಅವಶ್ಯಕತೆ ಏನಿರಲಿಲ್ಲ, ಶಾರ್ಟ್ ಆಗಿರೋದೇ ಡ್ರೆಸ್ ತೊಗೋಬೋದಿತ್ತು. ಆದರೆ ಈ ಮಂತ್ ಕೊನೆಯಲ್ಲಿ ನಮ್ಮ ಅಣ್ಣನ ಮಗಳು ಮದುವೆ ಇದೆ, ಮದುವೆಗೆ ಹಾಕ್ದಂಗೂ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಕಾಸ್ಟ್ಲಿ ಇದೆ, ಚೆನ್ನಾಗಿರೋದೇ ತೊಗೊಂಡಿದ್ದೀನಿ.
ಬಟ್ಟೆಗಳನ್ನ ಎರಡು ದಿನ ಒಗೆದಿದ್ದೆ, ಅದನ್ನು ಇವಾಗ ಮಡ್ಚಿಡ್ತಾ ಇದ್ದೀನಿ ನಾನು. ಇದ್ರ ಒಳಗಡೆ ಊರಿಗೆ ತೊಗೊಂಡೋಗಿ ತೊಗೊಂಡು ಬಂದಿರೋಂತಹ ಬಟ್ಟೆನೂ ಇದೆ, ಅದನ್ನೆಲ್ಲ ನೀಟಾಗಿ ಎತ್ತಿಡೋಣ ಅಂತ ಎತ್ತಿಡ್ತಾ ಇದ್ದೀನಿ. ಮತ್ತು ನಾನು ರೇಷ್ಮೆ ಸೀರೆಗಳನ್ನ ಮತ್ತು ಸಿಲ್ಕ್ ಸೀರೆಗಳನ್ನ ಇಡೋದಕ್ಕೆ ಅಂತ ಕಾಟನ್ ಬ್ಯಾಗ್ಸ್ನ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ನಮ್ಮ ಕಬೋರ್ಡ್ ಚಿಕ್ಕದಿರೋದು ಇರೋದ್ರಿಂದ ಎಲ್ಲನೂ ಅದರೊಳಗಡೆ ಇಟ್ಕೊಳ್ಳೋದಕ್ಕಾಗಲ್ಲ, ಅದಕ್ಕೋಸ್ಕರ ಈ ರೀತಿ ಕಾಟನ್ ಬ್ಯಾಗ್ಗೆ ಹಾಕಿಬಿಟ್ಟು ಸೂಟ್ ಕೇಸಲ್ಲಿ ಎತ್ತಿಡೋಣ ಅಂತ ಹೇಳಿಬಿಟ್ಟು. ಬ್ಯಾಗ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಇದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಬೇಕಿದ್ರೆ ತೊಗೋಬೋದು. ಟ್ರಾವೆಲ್ ಮಾಡೋದಕ್ಕೂ ಈ ಬ್ಯಾಗ್ಸು ತುಂಬಾ ಚೆನ್ನಾಗಿರುತ್ತೆ. ನಾವೆಲ್ಲ ಬಟ್ಟೆಗಳ ಜೊತೆ ಸೀರೆನೂ ಜೋಡಿಸಿದ್ರೆ ಅದೆಲ್ಲ ಮುದ್ರೆ ಮುದ್ರೆ ಆಗೋಗಿರುತ್ತೆ. ಈ ರೀತಿ ಬ್ಯಾಗ್ಗಳಲ್ಲಿ ಹಾಕಿ ನೀಟಾಗಿ ಇಟ್ಟರೆ ಬ್ಯಾ ಸೀರೆನೂ ಹಾಳಾಗೋದಿಲ್ಲ, ಹಾಗೆ ಮುದ್ರೆ ಮುದ್ರೆ ಥರನೂ ಆಗಿರೋದಿಲ್ಲ. ನೀಟಾಗಿ ಯಾವ ರೀತಿ ಐರನ್ ಮಾಡಿ ಇಟ್ಟಿರ್ತೀವಿ ಆ ರೀತಿಯೇ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನು ನಾನು ಸೂಟ್ ಕೇಸಲ್ಲಿ ಒಳಗಡೆ ಹಾಕಿ ಎತ್ತಿಡ್ತೀನಿ. ಮತ್ತು ನಾನು ಊರಿಂದ ಬರುವಾಗ ನನ್ನವು ಕೆಲವು ಸೀರೆಗಳನ್ನ ತೊಗೊಂಡು ಬಂದಿದ್ದೆ, ಅದನ್ನು ಇವಾಗ ನಾನು ಎತ್ತಿಡ್ತಾ ಇದ್ದೀನಿ. ಎಷ್ಟೊಂದು ಸೀರೆಗಳನ್ನ ನಾನು ಊರಲ್ಲೇ ಬಿಟ್ಬಿಟ್ಟು ಬಂದಿದ್ದೆ. ಕೆಲವೊಂದೊಂದು ಸೀರೆ ಹಳೆ ಸೀರೆಗಳಿಗೆ ಬ್ಲೌಸ್ಗಳು ಆಗ್ತಿರ್ಲಿಲ್ಲ, ಆ ಸೀರೆಗಳಿಗೂ ಕೂಡ ಇವಾಗ ತೊ ಬಂದು ವೆಲ್ವೆಟ್ ಬ್ಲೌಸ್ ನೋಡು ಬರುತ್ತೆ ನೋಡಿ, ಅದನ್ನು ಹೊಲಿಸಿದ್ದೀನಿ. ಆ ಬ್ಲೌಸ್ಗೆ ಕೆಲವು ಸೀರೆಗಳನ್ನ ಮ್ಯಾಚ್ ಮಾಡ್ಕೋಬೋದು. ಇವಾಗ ನಾನು ಬಟ್ಟೆಗೆ ಎಲ್ಲಿ ಮಡಗಲಿ ಅಂತ ಜಾಗನ ಹುಡುಕ್ತಾ ಇದ್ದೀನಿ, ಸೀರೆ ಎಲ್ಲಿ ಇಡಲಿ ಅಂತ ಹೇಳಿಬಿಟ್ಟು. ಎಲ್ಲನೂ ಸೂಟ್ ಕೇಸಲ್ಲಿ ಇಡೋಕ್ಕಾಗಲ್ಲ, ಹಾಗೆ ಎಲ್ಲನೂ ಕಬೋರ್ಡಲ್ಲೂ ಇಡೋಕ್ಕಾಗಲ್ಲ ಅಲ್ವಾ. ಎಲ್ಲೆಲ್ಲೋ ಹೆಂಗೆಂಗೋ ಮ್ಯಾಚ್ ಮಾಡಿ ಬಟ್ಟೆಗಳನ್ನೆಲ್ಲ ಇಟ್ಟಿದ್ದೀನಿ. ನಾವು ಬಟ್ಟೆಗಳನ್ನ ಒಂದೇ ಸಲ ಹೆಂಗೆಂಗೋ ಜೋಡಿಸಿದ್ರೆ ಅದೆಲ್ಲ ಐರನ್ ಎಲ್ಲ ಹಾಳಾಗಿನೋ ತೊಗೊಂಡು ಹಾಕೊಳ್ಳೋ ಅಷ್ಟರೊಳಗೆ ಹೆಂಗೆಂಗೋ ಆಗೋಗ್ಬಿಟ್ಟಿರುತ್ತೆ. ಅದಕ್ಕೆ ನೀಟಾಗಿ ಅದನ್ನೆಲ್ಲ ಜೋಡಿಸಿ ಇಡ್ತಾಯಿದ್ದೀನಿ. ಇದಿಷ್ಟು ನಂದ ಇವತ್ತಿನ ಚಿಕ್ಕ ವ್ಲಾಗ್ ಅಂತ ಹೇಳ್ಬೋದು. ಹೇಗಿತ್ತಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ನಿಮಗೆ ನನ್ನ ನೆಕ್ಸ್ಟ್ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.